ಎಲ್ಲರಿಗೂ ನಮಸ್ಕಾರ. ನಾನು ಡಾ.ಸುರೇಶ ನೆಗಳಗುಳಿ, ವೃತ್ತಿಯಲ್ಲಿ ಶಸ್ತ್ರಚಿಕಿತ್ಸಕ, ಪ್ರವೃತ್ತಿಯಲ್ಲಿ ಬರಹಗಾರ, ಮಂಗಳೂರು. GanakaRanga ರಿಜಿಸ್ಟರ್ಡ್ ಧಾರವಾಡ ಇವರು ನಡೆಸುತ್ತಿರುವಂತಹ ಪ್ರೇಮ ಪ್ರಸಂಗಗಳ ಬಗೆಗಿನ ಕಾಲ್ಪನಿಕ ಹಾಸ್ಯ ಲೇಖನ ಸ್ಪರ್ಧೆಗೆ ನನ್ನದೊಂದು ಬರಹ. ಇದು ಕೇವಲ ಕಾಲ್ಪನಿಕವಾದ ಬರಹ. ಶಿರೋನಾಮೆ ಯುವ ಚಪಲದ ಪರೀಕ್ಷೆಯಲ್ಲಿ. ಅದೊಂದು ಕಾಲ, ಯುವ ಸ್ಫೂರ್ತಿ ಚಿಮ್ಮುವ ಜಾಲ. ಹಲವಾರು ತುಡಿತಗಳು, ಬಹಳಷ್ಟು ಬಯಕೆಗಳು. ಕಂಡವರೆಲ್ಲ ಚಂದವೇ ಕಣ್ಣಿಗೆ. ಕಾರಣ ಗೊತ್ತಿಲ್ಲ, ಆಗ ಹಾಗೆ ಇತ್ತಷ್ಟೆ. ಬೆಳಗಾವಿಯಲ್ಲಿ ಯೂನಿವರ್ಸಿಟಿ ಪರೀಕ್ಷಾ ಕೇಂದ್ರವಾಗಿತ್ತು. ಇದೊಂದು ಐವರು ಸಹಪಾಠಿಗಳ ಕೂಟ. ಹೆಚ್ಚಾಗಿ ಎಲ್ಲಿಗೂ ಹೋಗುವಾಗ ಜೊತೆಗೆ. ಹುಬ್ಬಳ್ಳಿಯಿಂದ ಉಗಿಬಂಡಿ ಏರಿ ಕುಣಿದು ಕುಪ್ಪಳಿಸುತ್ತಾ ಹೊರಡುವ ಸಡಗರ. ಬಂಡಿಯೇರಿ ಕುಳಿತು ಹೊರಡುವಾಗ ಪಕ್ಕದ ಆಸೀನದಲ್ಲಿ ಓರ್ವ ಸುಂದರ ಯುವತಿ. ಆಗಲೇ ಹೇಳಿದ್ದೆ ಎಲ್ಲರೂ ಹಾಗೆಯೇ ಎಂದು. ಆದರೂ ಈಕೆಗೆ ಒಂದು ಅಂಕ ಜಾಸ್ತಿ. ಹರೆಯ ಇವರಿಗಿಂತ 5 ಜಾಸ್ತಿಯೇ ಆಗಿರಬಹುದಾದರೂ ಈ ಹದಿಹರೆಯದ ತರುಣರಿಗೆ ಆಸೆ ಗರಿಗೆದರಿಸುವಂತಿತ್ತು. ಸುಮಾರು 5 ಗಂಟೆಗಳ ಪಯಣದ ಹಾದಿಯದು. ಒಬ್ಬೊಬ್ಬರೇ ತಾಮುಂದು ತಾಮುಂದು ಎಂಬ ಹಾಗೆ ಕಣ್ಣು ಹಾಯಿಸುವ ಕಾಯಕದಲ್ಲಿ ತೊಡಗಿದರು. ಅವರಲ್ಲೊಬ್ಬ ದೇಸಾಯಿ ಮೆಲ್ಲನೆ ಗಂಟೆ ಎಷ್ಟಾಯ್ತು ಎಂದು ಕೇಳಿದ. ನಗುತ್ತಲೇ 2:30 ರೀ ಅಂದ್ಲು ಅವಳು. ಬಂಡಿಯ ಚಲನೆಯಲ್ಲಿ ಅವಳ ಎದೆ ಕುಣಿತವೂ ಸೇರಿ ಮಹದಾನಂದವಾಗುವಾಗ ಇನ್ನೊಬ್ಬ ಆನಂದನೆಂಬಾತ ಮೆಲ್ಲ ಅವಳ ಜಾತಕ ಪಡೆಯಲು ಶುರು ಮಾಡಿದ. ಎಲ್ಲಿ, ಏನು, ತಾನು ಇತ್ಯಾದಿ.
ತಾನು ಬೆಳಗಾವಿಗೆ ಕೆಲಸ ನಿಮಿತ್ತ ಸಂದರ್ಶನಕ್ಕೆ ತೆರಳುವ ವಿಚಾರ ತಿಳಿಸಿದಳಾಕೆ. ಅಂತೂ ಅದು ಇದು ಹರಟೆ, ಕಡ್ಲೆ ವಿನಿಮಯ ಇತ್ಯಾದಿಗಳ ಮೂಲಕ ಮನಸೆಳೆಯುವ ಯತ್ನ ಮುಂದುವರಿಯುತ್ತಾ ಇತ್ತು. ಬೆಳಗಾವಿ ಬಂದಾಗ ಈ ಪಂಚಮಹಾಭೂತಗಳು ಅನಿವಾರ್ಯವಾಗಿ ಅವಳಿಂದ ಮರೆಯಾಗಬೇಕಾಯಿತು. ಆದರೆ ಅವಳು ಎಲ್ಲಿಗೆ ಹೋಗುತ್ತಾಳೆ ಎಂದು ತಿಳಿಯುವ ಕುತೂಹಲ ಅವರಿಗೆ. ಆಗ ಚಿಕ್ಕ ಪೆಟ್ಟಿಗೆ ತರಹದ ಸೂಟು ಕೇಸುಗಳು, ಅದನ್ನು ಹಿಡಿದು ಅವಳ ಹಿಂದೆ ಹೋದದ್ದೇ ಹೋದದ್ದು. ಅವಳು ಟಿಳಕವಾಡಿ ದಾಟಿ ಮುಂದೆ ಹೋಗುತ್ತಾ ಎಲ್ಲೋ ಒಂದು ಬದಿಯ ರಸ್ತೆಯಲ್ಲಿ ಮರೆಯಾದಳು. ಛೆ ಅನ್ನುತ್ತಾ ಇವರೆಲ್ಲ ಹಿಂತಿರುಗಿ ಸಂಭ್ರಮ ಲಾಜಿಗೆ ಬಂದು ಒಂದು ವಾರಕ್ಕೆ ಕೊಠಡಿ ಪಡೆದುಕೊಂಡರು. ನಾಳೆ ಪರೀಕ್ಷೆ ಇದೆ, ಓದುವ ಗೊಡವೆ ಇಲ್ಲ, ಅವಳೇ ತುಂಬಿದ್ದಾಳೆ ತಲೆಯಲ್ಲಿ. ಏನೋ ಕಾಟಾಚಾರಕ್ಕೆ ಪುಸ್ತಕ ಬಿಡುವಿಸಿ ಪಾರಾಯಣನ್ನಾದರೂ ಮಾಡಿದರಾದರೂ ಎಷ್ಟು ಒಳಗೆ ಹೋಗಿದೆ ಎಂದರೆ ಬಾಲ ಮಾತ್ರ ಬಾಕಿ ಎಂಬ ಹಾಗಿತ್ತು ಅದು. ಅಷ್ಟಾಗುವಾಗ ಐವರ ಪೈಕಿ ಇನ್ನೊಬ್ಬ ವೆಂಕ್ಯ ಒಂದು ಸಂಶೋಧನೆ ಮಾಡಿದ. ಪಕ್ಕದ ಕೊಠಡಿಯ ಬಳಿಯ ಸದ್ದದು ಮೆಲ್ಲ ಹೊರಬಂದು ಬದಿಯ ಕೊಠಡಿಯ ಬಾಗಿಲ ಮೇಲಿನ ಚಿಕ್ಕ ಗಂಡಿ ಸುರಳೀತವಾಗಿತ್ತು. ಯಾರೂ ಇಲ್ಲದ ಸಮಯ ಸಾಧಿಸಿ ಹೊರಗೆ ಕೆಲಸದವರು ಕುಳಿತುಕೊಳ್ಳುವ ಸ್ಟೂಲನ್ನು ಮೆಲ್ಲ ಸದ್ದಾಗದಂತೆ ತಂದು ಅದನ್ನೇರಿ ಇಣುಕಿದ. ಅವನು ಮನಸ್ಸಿನಲ್ಲಿಯೇ ಯುರೇಕಾ ಎನ್ನುತ್ತಾ ಕೊಠಡಿಗೆ ಬಂದು ಸಹಪಾಠಿಗಳಿಗೆ ಸಂಪೂರ್ಣ ವರದಿ ಒಪ್ಪಿಸಿದ. ಅದೆಂದರೆ ಅವಳೇ ಇವಳು. ಈಗ ಪ್ರತಿಯೊಬ್ಬರಿಗೂ ನೋಡುವ ಹಪಹಪಿಕೆ. ಸರದಿಯಂತೆ ಹೆಚ್ಚು ಜಗಳಾಡದೆ ಒಬ್ಬರಾದ ಮೇಲೆ ಒಬ್ಬರ ಇಣುಕು ಕಾರ್ಯ ಆರಂಭವಾಯಿತು. ನೋಡುವಾಗ ಓರ್ವ ಗಂಡಸೂ ಇದ್ದುದು ಗೋಚರವಾಗಿ ಅವರು ದಂಪತಿಗಳೆಂದೂ ಅವಳು ಇಲ್ಲಿ ಬಂದು ಜೊತೆ ಸೇರಿರಬೇಕೆಂದು ಠರಾವು ಮಂಡಿಸಲಾಯಿತು. ಏನಾದರೇನಂತೆ, ದೈನಂದಿನ ಟೈಮ್ ಟೇಬಲ್ನಲ್ಲಿ ಎಚ್ಚರಿಕೆ ಸಹಿತ ನೋಡುವ ಕಾರ್ಯ ಮಂಜೂರಾಯಿತು. ಕೆಲವೊಂದು ಕೆರಳಿಸುವ ದೃಶ್ಯಗಳು ಇದ್ದುದು ಸಾರ್ಥಕತೆಯ ಭಾವ ತಂದಿತು. ಮರುದಿನ ಪರೀಕ್ಷೆ, ಅದು ಮೌಖಿಕ. ನೋಡುವಾಗ ಅವರೊಬ್ಬರು ಪರೀಕ್ಷಕಿಯಾಗಿದ್ದ ಸತ್ಯ ಗೋಚರವಾಗಿ ಎದೆ ದಸಕ್ಕೆಂದಿತು. ಒಟ್ಟಾರೆ ಸಪ್ಲಿಮೆಂಟರಿ ಖಾತ್ರಿ ಎಂಬ ಭಾವ ಬಂತು. ಅಸಲಿಗೆ ಅವರನ್ನು ಒಮ್ಮೆಯೂ ನೋಡದವರಂತೆ ನಟಿಸಿದ ಆಕೆ ಬಹಳ ಕಠಿಣ ಪ್ರಶ್ನೆ ಕೇಳಿ ತಬ್ಬಿಬ್ಬು ಮಾಡಿದ್ದು ಸತ್ಯವಾದರೂ ಯಾರೂ ನಾಪಾಸಾಗಿರಲಿಲ್ಲ. ಅವಕಾಶಕ್ಕೆ ಧನ್ಯವಾದಗಳು. ನಮಸ್ಕಾರ.